ಹಾಸನ ಜಿಲ್ಲೆ ಬೇಲೂರಿನಲ್ಲಿ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘದ ಉದ್ಘಾಟನಾ ಸಮಾರಂಭವನ್ನ ನಡೆಸಲಾಗಿದೆ.
ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ.
ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘ ಲೋಕಾರ್ಪಣೆ. ವಿಶ್ವ ಪ್ರವಾಸಿ ತಾಣ ಬೇಲೂರು ಪಟ್ಟಣದಲ್ಲಿ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘದ ಶಾಖೆಯನ್ನ ಭಾನುವಾರ ಬಸ್ ನಿಲ್ದಾಣದ ಮುಂಭಾಗದಲ್ಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬುದ್ಧ ಮತ್ತು ಅಂಬೇಡ್ಕರ್ ಭಾವಚಿತ್ರಗಳಿಗೆ ಪುಷ್ಪ ನಮನ ಸಲ್ಲಿಸುವುದರ ಮುಖೇನ ಅಧಿಕೃತವಾಗಿ ಲೋಕಾರ್ಪಣೆ ಮಾಡಲಾಗಿದೆ. ಬಳಿಕ ಸಭೆಯಲ್ಲಿ ಮಾತನಾಡಿದ ಪುರಸಭಾ ಅಧ್ಯಕ್ಷೆ ತೀರ್ಥಕುಮಾರಿ, ಶಿಕ್ಷಣದ ಜೊತೆಯಲ್ಲಿ ಆರ್ಥಿಕ ಸಬಲೀಕರಣ ಅತ್ಯಗತ್ಯವಾಗಿದೆ. ಆರ್ಥಿಕ ಪ್ರಗತಿಯಿಂದ ಕುಟುಂಬ ಮತ್ತು ಸಮುದಾಯದ ಸಮಗ್ರ ಅಭಿವೃದ್ಧಿಯನ್ನ ಕಾಣಲು ಸಾಧ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ಬೇಲೂರಿನಲ್ಲಿ ನೂತನವಾಗಿ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘದ ಶಾಖೆಯನ್ನು ಸ್ಥಾಪಿಸಿರುವುದು ನಿಜಕ್ಕೂ ಸಂತೋಷ ತಂದಿದೆ. ಕಾರಣ ತಾಲೂಕಿನಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಎಸ್ಸಿ ಎಸ್ಟಿ ಸಮುದಾಯದ ಜನಸಂಖ್ಯೆಯನ್ನ ಹೊಂದಿದ್ರೂ ಕೂಡ ಇಲ್ಲಿಯ ತನಕ ಸಹಕಾರ ಸಂಘವನ್ನ ಸ್ಥಾಪನೆಗೆ ಮೀನಾಮೇಷ ಎಣಿಸಿದ್ದಾರೆ. ಆದರೆ ಇಲ್ಲಿನ ಯುವಕರು ಒಟ್ಟಾಗಿ ಕೂಡಿ ಅಂಬೇಡ್ಕರ್ ಸಹಕಾರ ಸಂಘದ ಉದ್ಘಾಟನೆ ನಡೆಸಿದ್ದು ಸಮುದಾಯದವರಿಗೆ ಉಪಯುಕ್ತವಾಗಲಿದೆ. ಇತ್ತೀಚಿನ ದಿನದಲ್ಲಿ ಬಹುತೇಕ ದಲಿತ ಕುಟುಂಬಗಳೇ ಹೆಚ್ಚು ಸ್ವಸಹಾಯ ಮತ್ತು ಇನ್ನಿತರ ಸಂಘಗಳಿಂದ ಸಾಲ ಪಡೆಯುತ್ತಾ ದುಡಿದ ಹಣವನ್ನ ಅಸಲು ಮತ್ತು ಬಡ್ಡಿ ಕಟ್ಟಬೇಕಾಗಿದೆ. ಇಂತಹ ಮಹಿಳೆಯರಿಗೆ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘದಿಂದ ಕಡಿಮೆ ಬಡ್ಡಿಯಲ್ಲಿ ಸಾಲ ನೀಡುವ ಕೆಲಸಕ್ಕೆ ಸಂಘ ಮುಂದಾಗಬೇಕಾಗಿದೆ. ಅಲ್ಲದೆ ವಿವಿಧ ಬಗೆಯ ಸಾಲದ ಸವಲತ್ತು ಗ್ರಾಹಕರಿಗೆ ನೀಡಲಿ ಅಂತ ಹಾರೈಸಿದ್ರು.
ತಯಾರಿದ್ದೀವಿ, ಎಲ್ಲರಿಗೂ ಬಳಸ್ಕೋಬೇಕು. ಹೇಳ್ತಾ ಇದ್ರೆ ನಮ್ಮ ಅಣ್ಣ, ನಮ್ಮ ಕುಮಾರಣ್ಣನೂ ಸಹ ಶೇರ್ ಹಾಕಿಲ್ಲ ಇನ್ನುವೇ. ಮೊದಲು ಇದು ಸಕ್ಸಸ್ ಆಗಲಿ, ನಂತರದಲ್ಲಿ ಶೇರ್ದಾರರನ್ನ ನಾವು ಸೇರಿಸ್ಕೊಳ್ತೀವಿ ಅಂತೇಳಿ. ಖಂಡಿತ ಎಲ್ಲರೂ ಸಹ ನೀವು ಶೇರನ್ನು ಹಾಕಿ ಆರ್ಥಿಕವಾಗಿ ಸಬಲತೆಯನ್ನು ಹೊಂದಬೇಕಾಗುತ್ತೆ. ಸರ್ಕಾರದ ಅನೇಕ ಯೋಜನೆಗಳು ಇವತ್ತು ನಮಗೆ ಅನುಕೂಲ ಆಗುವಂಥವಿದ್ದಾವೆ. ಕುರಿ ಸಾಕಾಣಿಕೆಗೆ ಸಾಲ ಕೊಡುವಂಥದ್ದು ಇರ್ಬೋದು, ಹಸು ಸಾಕಾಣಿಕೆಗಿರ್ಬೋದು, ಹಂದಿ ಸಾಕಾಣಿಕೆಗಿರ್ಬೋದು, ಮೀನು ಸಾಕಾಣಿಕೆಗೂ ಸಹ ಇವತ್ತು ಸರ್ಕಾರದಿಂದ ಸಾಲ ಸೌಲಭ್ಯ ದೊರೀತಾ ಇದೆ. ಇದೆಲ್ಲವನ್ನು ಬಳಸ್ಕೊಂಡು ನಾವು ಆರ್ಥಿಕವಾಗಿ ಮುಂದೆ ಬರಬೇಕು. ಜೊತೆಗೆ ನಮ್ಮ ಮಕ್ಕಳನ್ನು ಶೈಕ್ಷಣಿಕವಾಗಿ ಮುಂದೆ ತರುವಂತಹ ಕೆಲಸನ ನಾವು ಮಾಡಬೇಕು. ಇವತ್ತು ಶಿಕ್ಷಣ ಶೈಕ್ಷಣಿಕವಂತರು ನಾನು ಕಳೆದ ಒಂದು ಒಂದು ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ. ಕಳೆದ ಬಾರಿ ಒಂದು ಕಾರ್ಯಕ್ರಮನ ಎರಡು ಜನ ಮಂತ್ರಿಗಳನ್ನ ಕರೆಸಿ ನಮ್ಮ ಚಂದ್ರಶೇಖರ್ ಅವರು ಸಹೋದರರು ಎಲ್ಲರ ಸಹಕಾರ ತಗೊಂಡು ಒಂದು ಒಳ್ಳೆ ಕಾರ್ಯಕ್ರಮನ ಮಾಡಿದ್ರು. ನಾನು ಒಂದು ಇಪ್ಪತ್ತೈದು ವರ್ಷದಿಂದ ರಾಜಕೀಯನ ನೋಡ್ಕೊಂತ ಬರ್ತಾ ಇದ್ದೀನಿ. ಆದ್ರೆ ಅಂಬೇಡ್ಕರ್ ಜಯಂತಿ ಅಂತ ಒಂದು ಕಾರ್ಯಕ್ರಮನ ಬಿಟ್ರೆ ಇಂಥ ಕಾರ್ಯಕ್ರಮಗಳನ್ನ ನಾನು ಯಾವತ್ತೂ ನೋಡ್ಲೇ ಇಲ್ಲ. ಯಾಕೆಂದ್ರೆ ಬರೀ ಅಂಬೇಡ್ಕರ್ ಜಯಂತಿ ಒಂದು ಒಂದಷ್ಟು ಜನ ಮುಂದಾಳತ್ವ ವಹಿಸ್ಕೊಂಡು ಮಾಡ್ತಾ ಇದ್ರು. ಅದನ್ನ ನಂತರದಲ್ಲಿ ಈಗ ನಮ್ಮ ದಲಿತರು ಎಲ್ಲರೂ ಸ್ವಲ್ಪ ನಾವು ಇವತ್ತು ಉನ್ನತವಾದ ಯೋಜನೆಯನ್ನ ನಾವು ಮಾಡ್ತಾ ಇದೀವಿ ಅನ್ನೋದಕ್ಕೆ ಈ ಎಲ್ಲವೂ ಉದಾಹರಣೆಯಾಗಿ ನಮ್ಮ ಮುಂದೆ ನಿಲ್ತಾ ಇದೆ ಈ ಕಾರ್ಯಕ್ರಮಗಳು. ಇಂತಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಆರ್ಥಿಕವಾಗಿ ನಾವು ಏನು ಮೊನ್ನೆ ಯಾವುದೋ ಇನ್ನೊಂದು ಗ್ರೂಪ್ ಸಹ ಮಾಡಿದ್ರು, ಎಸ್ ಸಿ ಎಸ್ ಟಿ ಉದ್ಯಮಶೀಲತೆ ಅಂತ ಹೇಳೋದು. ಆರ್ಥಿಕವಾಗಿ ಸಬಲತೆಯನ್ನು ಹೊಂದಿದಾಗ ಮಾತ್ರ ನಮ್ಮ ನಾವು ಮುಂದೆ ಬರೋದಕ್ಕೆ ಸಾಧ್ಯ, ನಾವು ಸಬಲರನ್ನಿಸ್ಕೊಳ್ಳೋಕ್ಕೆ ಸಾಧ್ಯ ಅಂತ. ಇವತ್ತು ಮಹಿಳೆಯರು, ಇವತ್ತು ಸ್ವಸಹಾಯ ಸಂಘಗಳೆಲ್ಲ ನಡೀತಾ ಇರೋದೇ ನಮ್ಮ ಮಹಿಳೆಯರಿಂದ. ಹೌದಾ? ಬರ್ಲಿ ಚಪ್ಪಾಳೆ.
ಯಾಕೆ ಇವತ್ತು ಸ ಮಹಿಳೆಯರನ್ನ ಹೆಚ್ಚು ಇದು ಮಾಡ್ತಿದ್ದಾರೆ ಅಂದ್ರೆ, ಸ್ವಸಹಾಯ ಸಂಘಗಳಲ್ಲಿ ವಾಪಸ್ ಹಣ ಕಟ್ಟೋದು ಹೆಚ್ಚು ಮಹಿಳೆಯರು ಅಂತಾನೆ. ಅದ್ರ ಜೊತೆಗೆ ಇನ್ನೂ ಒಂದು ಪದ ಹೇಳ್ತಾರೆ, ನಮ್ಮ ದಲಿತರು ಹೆಚ್ಚಾಗಿ ತಗೊಂಡಂತ ಸಾಲನ ಮರುಪಾವತಿ ಮಾಡೋದ್ರಲ್ಲಿ ಮುಂದೆ ಇದ್ದಾರೆ ಎಲ್ಲರಿಗಿಂತ ಅಂತೇಳಿ. ನಿಜ ಅಲ್ವಾ? ಯಾಕೆ ಅಂದ್ರೆ ನಮ್ಗೊಂದು ಬದ್ಧತೆ ಇದೆ. ಒಂದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಅಥವಾ ಒಂದು ಕಾರ್ಯದಲ್ಲಿ ಒಂದು ನಾವು ಇದಾದ್ರೆ, ನಾವು ಆಯೋಜನೆ ಕೊಂಡ್ರೆ ಅದನ್ನ ನಾವು ವಾಪಸ್ ಅದಕ್ಕೆ ಒಂದು ನೀತಿ ನಿಯತ್ತಿರುವಂತಹ ಜನ ನಾವು ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದು. ಆಮೇಲೆ ರಾಮಣ್ಣ ಅವ್ರು ಕೇಳ್ತಾ ಇದ್ರು, ಒಟ್ಟು ಜನಸಂಖ್ಯೆ ನಮ್ಮ ದಲಿತರದ್ದು ಎಷ್ಟಿದೆ ಇಲ್ಲಿ ಅಂತೇಳಿ ಬೇಲೂರು ತಾಲೂಕಲ್ಲಿ. ನಮ್ಮ ಸರ್ ರಮೇಶ್ ಸರ್ ಹೇಳ್ತಾ ಇದ್ರು, ಅರವತ್ತು ಸಾವಿರ ಜನ ನಾವು ವೋಟರ್ಸೇ ಇದ್ದೀವಿ ಅಂತ. ಅಂತಹ ಒಂದು ದೊಡ್ಡ ಜನಸಂಖ್ಯೆ ಉಳ್ಳಂತಹ ನಮ್ಮ ಬೇಲೂರು ತಾಲೂಕಿನಲ್ಲಿ ಇದೊಂದು ಅವಶ್ಯಕತೆ ಇದ್ದಂತಹ ಒಂದು ಕಾರ್ಯನ ಇವತ್ತು ನೀವು ಮಾಡ್ತಾ ಇದ್ದೀರಾ ಸರ್. ಆದ್ರೆ ಇಲ್ಲಿ ಸೇರಿರುವಂತಹ ಜನ ಕಡಿಮೆ ಆಗಿದೆ. ಯಾಕೆ ಅಂದ್ರೆ ಇವತ್ತು ಷೇರ್ದಾರರು ನಾವಿನ್ನೂ ಶುರು ಮಾಡಿಲ್ಲ, ಇವಾಗ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಇದು ನೆಕ್ಸ್ಟ್ ಮುಂದಿನ ವರ್ಷ ಏನು ವಾರ್ಷಿಕೋತ್ಸವ ನಡೆದಾಗ ನಮ್ಮ ಫೀಲ್ಡ್ ಅಲ್ಲಿ ನಡಿಬೇಕು ಅಂತೇಳಿ ನನ್ನ ಒಂದು ಅನಿಸಿಕೆ.
ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘದ ರಾಜ್ಯಾಧ್ಯಕ್ಷ ತುಂಬಲ ರಾಮಣ್ಣ ಮಾತನಾಡಿ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಹೆಸರಲ್ಲಿ ಸ್ಥಾಪಿಸಿರುವಂತಹ ಸಹಕಾರ ಸಂಘ ಸಮುದಾಯದ ಸಮಗ್ರ ಅಭಿವೃದ್ಧಿ ಹಿತದೃಷ್ಟಿಯಿಂದಲೇ ಆರಂಭವಾಗಿದೆ. ಸದ್ಯ ರಾಜ್ಯದಲ್ಲಿ ಇಪ್ಪತ್ತ ಏಳು ಶಾಖೆಯನ್ನ ಹೊಂದಿರುವ ನಮ್ಮ ಸಂಸ್ಥೆ ಇಪ್ಪತ್ತ ಏಳು ಸಾವಿರದ ಐನೂರು ಷೇರುದಾರರನ್ನ ಹೊಂದುವುದರ ಮುಖೇನ ಸುಮಾರು ಹದಿನೇಳು ಕೋಟಿ ವಹಿವಾಟು ನಡೆಸುತ್ತಾ ನಲವತ್ತ ಆರು ಲಕ್ಷ ಲಾಭಾಂಶವನ್ನ ಪಡೆದಿದೆ. ವೈಯಕ್ತಿಕ ಸಾಲ, ವ್ಯಾಪಾರ, ಸ್ವಸಹಾಯ ಸಂಘಗಳಿಗೆ ಸಾಲ, ವಿವಿಧ ಸಾಲದ ಸೌಲಭ್ಯಗಳ ಜೊತೆಯಲ್ಲಿ ಠೇವಣಿಯನ್ನು ಕೂಡ ಸಹಕಾರ ಸಂಘ ಪಡೆಯುತ್ತಾ ಬಂದಿದೆ. ಬೇಲೂರು ತಾಲೂಕಲ್ಲಿ ಹೆಚ್ಚು ಸಮುದಾಯದವರು ಇರುವ ಕಾರಣದಿಂದ ಪ್ರತಿ ಮನೆ ಮನೆಯಲ್ಲಿ ಷೇರುದಾರನ ಹೊಂದುವ ಮುಖೇನ ಬ್ಯಾಂಕ್ ಬಲವರ್ಧನೆಗೆ ಶ್ರಮಿಸಬೇಕು ಅಂತ ಕರೆ ಕೊಟ್ಟಿದ್ದಾರೆ.
ಸಾವಿರದ ಒಂಬೈನೂರ ಐದನೇ ಇಸ್ವಿನಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಹಕಾರ ಕ್ಷೇತ್ರ ಪ್ರಾರಂಭ ಆಯಿತು. ಆ ಸಹಕಾರ ಕ್ಷೇತ್ರ ಪ್ರಾರಂಭ ಆಗಿ ಅಷ್ಟು ವರ್ಷದಿಂದ ಇಷ್ಟು ವರ್ಷದ ತನಕ ನಾವು ಆ ಕ್ಷೇತ್ರದಲ್ಲಿ ಎಷ್ಟು ಮುಂದುವರೆದಿದ್ದೀವಿ, ಎಷ್ಟು ಸಂಸ್ಥೆಗಳನ್ನ ತೆರೆದಿದ್ದೀವಿ, ಎಷ್ಟು ಅದ್ರ ಬಗ್ಗೆ ಆಲೋಚನೆಗಳನ್ನು ಮಾಡಿದ್ದೀವಿ, ಅದ್ರ ಬಗ್ಗೆ ನಮ್ಮ ಸಮುದಾಯದ ಜನರಿಗೆ ಪ್ರಜ್ಞೆ ಇಲ್ಲ. ಮತ್ತೆ ಆ ಕ್ಷೇತ್ರದಲ್ಲಿ ಹೆಚ್ಚು ತೊಡಗಿಸ್ಕೊಳ್ಳೋಕ್ಕೂ ಆಗಲಿಲ್ಲ. ನಾವು ಬೇರೆ ಬೇರೆ ಕ್ಷೇತ್ರದಲ್ಲಿ ನಾವು ತೊಡಗಿಸ್ಕೊಂಡ್ವಿ, ಹೋರಾಟದ ಸಂಘಟನೆಗಳನ್ನ ಕಟ್ಟಿದ್ವಿ, ಮತ್ತೆ ರಾಜಕಾರಣದ ಆ ಕ್ಷೇತ್ರದಲ್ಲಿ ನಾವು ಅಲ್ಪ ಸ್ವಲ್ಪ ಬೆಳವಣಿಗೆಯನ್ನು ಹೊಂದಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆದರೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಾವೀಗ ಪ್ರಾಸ್ತಾವಿಕ ಪ್ರಸ್ತಾವನೆ ಓದುವಾಗ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಾವು ಸಮಾನರಾದಾಗ ಮಾತ್ರ ನಾವು ಎಲ್ಲರ ಜೊತೆ ಈಕ್ವಲ್ ಆಗಿ ಬದುಕಲಿಕ್ಕೆ ಸಾಧ್ಯ ಅಂತೇಳಿ ಸಂವಿಧಾನದ ಪೀಠಿಕೆಯಲ್ಲಿ ಅದನ್ನ ಸೇರಿಸಿ, ಜೊತೆಗೆ ಸಂವಿಧಾನದಲ್ಲಿ ಆರ್ಥಿಕವಾಗಿ ಮುಂದುವರಿಲಿಕ್ಕೆ ಬೇಕಾದಂತಹ ಎಲ್ಲ ಹಕ್ಕು ಅಧಿಕಾರಗಳನ್ನು ಬಾಬಾ ಸಾಹೇಬರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಆರ್ಥಿಕ ಕ್ಷೇತ್ರ, ಆರ್ಥಿಕವಾಗಿ ಎಸ್ ಸಿ ಎಸ್ ಟಿಗಳು ಮುಂದೆ ಬರಬೇಕು. ಅದು ಹೇಗೆ? ಆರ್ಥಿಕವಾಗಿ ಎಸ್ ಸಿ ಎಸ್ ಟಿಗಳು ಮುಂದೆ ಬರಬೇಕು, ಅದಕ್ಕೆ ಬೇಕಾದಂಥ ಇನ್ಸ್ಟಿಟ್ಯೂಷನ್ಗಳು ಯಾವುವು, ಅದಕ್ಕೆ ಬೇಕಾದಂಥ ಕಾರ್ಯಚಟುವಟಿಕೆಗಳೇನು, ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ಅಷ್ಟಿಂದಲೇ ಇವತ್ತು ನಾವು ಎಸ್ ಸಿ ಎಸ್ ಟಿಗಳು ಮುಂದುವರಿಯಲಿಕ್ಕೆ ಸಾಧ್ಯ ಆಗಿದೆಯಾ? ಆದರೆ ಅದನ್ನು ಯಾವ ಮಟ್ಟಕ್ಕೆ ಬಳಸ್ಕೊಂಡಿದ್ದೀವಿ ನಾವು? ಸಹಕಾರ ಕ್ಷೇತ್ರದಲ್ಲಿ ಯಾವ ಮಟ್ಟಕ್ಕೆ ಬಳಸ್ಕೊಂಡಿದ್ದೀವಿ? ಮತ್ತೆ ಈಗ ಸರ್ಕಾರ S C P T S P ಅನ್ನುವಂಥ ಒಂದು ಯೋಜನೆಗಳನ್ನು ತಂದು ನಮ್ಮ ಜನರನ್ನ ಆರ್ಥಿಕವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಏನೆಲ್ಲ ಸ್ಕೀಮ್ಗಳಿದೆ, ಅದನ್ನು ಯಾವ ರೀತಿ ಬಳಸ್ಕೋಬೇಕು ಅನ್ನುವಂಥ ಮಾಹಿತಿ ನಮಗೆ ಎಷ್ಟು ಜನಕ್ಕಿದೆ?
ಈ ಸಂದರ್ಭದಲ್ಲಿ ಪುರಸಭಾ ಮಾಜಿ ಅಧ್ಯಕ್ಷ ಸಿಎನ್ ದಾನಿ, ಎಸ್ಸಿ ಎಸ್ಟಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಸೇರಿ ಮತ್ತಿತರರು ಹಾಜರಿದ್ದರು.